ಎಲ್ಲ ನನ್ನ ಆತ್ಮೀಯ ರೈತ ಬಂದ ನಮಸ್ಕಾರಗಳು ನಮ್ಮಲ್ಲಿ ಒಳ್ಳೆಯ ಗುಣಮಟ್ಟವಾದ ಬಿದಿರು ಕಡೆಗಳು ದೊರೆಯುತ್ತಿದೆ ಸೊ ಯಾವುದೇ ಥರ ತರಕಾರಿ ಬೆಳೆಗಾರರಾಗಿರ್ಬೋದು ಹೂವಿನ ಬೆಳೆಗಾರರಾಗಿರ್ಬೋದು ಜಿಲ್ಲೆಯ ಮತ್ತು ರಾಜ್ಯದ ಯಾವುದೇ ಭಾಗದಿಂದ ಬೇಕಾದರೂ ನಮ್ಮನ್ನು ಸಂಪರ್ಕಿಸಬಹುದು ಸೊ ಬಿದಿರು ಕಡೆಗಳು ತುಂಬ ಒಳ್ಳೆ ಗುಣಮಟ್ಟವಾಗಿದ್ದು ತುಂಬ ಬಾಳಿಕೆ ಬರುತ್ತದೆ ಬೇರೆ ಕಡೆಗಳಿಗಿಂತ ಮತ್ತು ಒಳ್ಳೆ ರಿಯಾಯಿತಿ ದರದಲ್ಲಿ ದೊರೆಯುತ್ತಿರುತ್ತದೆ ಸೊ ಹೆಚ್ಚಿನ ಮಾಹಿತಿಗಾಗಿ ಎಲ್ಲ ನನ್ನ ಆತ್ಮೀಯ ರೈತರಿಗೆ ನಮಸ್ಕಾರಗಳು ನೀವು ನೋಡ್ತಿದ್ದೀರ ನೆ ನ್ಯೂಸ್ ಯೂಟ್ಯೂಬ್ ಚಾನಲ ನಮ್ಮ ಚಾನಲ್ ಹತ್ರ ಕೃಷಿಗೆ ಮತ್ತು ವ್ಯವಸಾಯ ಉತ್ಪನ್ನಗಳ ಸಂಬಂಧಪಟ್ಟಂಗೆ ಎಲ್ಲ ತರಹದ ಮಾಹಿತಿಗಳು ಪ್ರಸಾಗುತ್ತೆ ಸೊ ವೀಡಿಯೋಸ್ನ ಲೈಕ್ ಮಾಡಿ ಅದಕ್ಕೆ ಶಿಶು ಮಾಡಿ ಹೊಸದಾಗಿ ಚಾನಲಲ್ಲಿ ನೋಡ್ತಿರೋರು ಚಾನಲ್ಲ ಸಬ್ಸ್ಕ್ರೈಬ್ ಮುಕ್ಕೊಂಡು ಪಕ್ಕದಲ್ಲಿ ಕಾಣಿಸ್ತಾ ಬೆಲ್ ಬಟನ್ ಪ್ರೆಸ್ ಮಾಡಿ ಅಂತ ಹೇಳಿದರೆ ಸೊ ಇವತ್ತಿನ ವಿಡಿಯೋದಲ್ಲಿ ದಿನಾಂಕ ಇಪ್ಪತ್ತು ಏಪ್ರಿಲ್ ಎರಡು ಸಾವಿರದ ಇಪ್ಪತ್ತೈದು ಭಾನುವಾರದಂದು ಟಮಾಟ ದರಗಳು ಎ ಪಿ ಸಿ ಮಾರ್ಕೆಟ್ ಕೋಲಾರ ಆಕ್ಷಿಣ ಸಮಯ ಬಂದು ಪ್ರತಿದಿನ ಬೆಳಗ್ಗೆ ಒಂಬತ್ತು ಗಂಟೆಗೆ ಶುರು ಹೋಗುತ್ತೆ ಇದ್ರೆ ಫ್ರೆಂಡ್ಸ್ ಇವು ಟೊಮಾಟೊ ದರಗಳು ಬಂದು ಸಿ ಎಮ್ ಆರ್ ಮಂಡಿ ವರದ ಜೊತೆ ಇವತ್ತು ಟೊಮಾಟೊ ದರಗಳು ಜಾಸ್ತಿ ಆಗಿದೆ ಸವೇತನಾ ಟಮಟ ದರಗಳು ಈ ಥರ ಇರುತ್ತೆ ಬಳ್ಳಿ ಸೈಜು ಮಚ್ಚಗಳು ಇರೋದು ಕೆ ಜಿ ಬಾಕ್ಸು ನಾಟಿ ಟೊಮೊಟೊ ಥರ್ಡ್ ಕ್ವಾಲಿಟಿ ಇರೋದು ಮೂವತ್ತರಿಂದ ಒಳ್ಳೆ ನೈಸ್ ಕ್ವಾಲಿಟಿ ಇರೋದು ಎಂಬತ್ತೈದು ರೂಪಾಯಿವರೆಗೂ ವರ್ಗು ಹೋಗಿದ್ದೈತ್ರ ಫ್ರೆಂಡ್ಸ್ ಇನ್ನು ಸೆಕೆಂಡ್ ಕ್ವಾಲಿಟಿ ಮೀಡಿಯಮ್ ಸೈಜ್ ಟೊಮೆಟೊ ಬಂದು ಹದಿನೈದು ಕೆ ಜಿ ಬಾಕ್ಸು ತೊಂಬತ್ತರಿಂದ ಒಳ್ಳೆ ಕ್ವಾಲಿಟಿ ಚೆನ್ನಾಗಿರೋದು ನೂರ ಎಪ್ಪತ್ತು ರೂಪಾಯಿ ವರ್ಗು ಫ್ರೆಂಡ್ಸ್ ಈ ವಿಡಿಯೋ ನಮಗೆ ಯೂಸ್ಫುಲ್ ಆದರೆ ವೀಡಿಯೋನ ಲೈಕ್ ಮಾಡಿ ಎಲ್ಲರಿಗೂ ಶೇರ್ ಮಾಡಿ ಇನ್ನು ಫಸ್ಟ್ ಕ್ವಾಲಿಟಿ ಟೊಮೆಟೊ ಸ್ಯಾಂಪಲ್ ಸೈಜ್ ದಪ್ಪ ಮಲ್ ಬಂದು ಹದಿನೈದು ಕೆ ಜಿ ಬಾಕ್ಸು ನೂರ ಎಂಬತ್ತರಿಂದ ಟಾಪ್ ರೇಟ್ ಬಂದು ಇನ್ನೂರ ಹತ್ತು ರೂಪಾಯಿ ಹೋಗಿದೈತ್ರ ಫ್ರೆಂಡ್ಸ್ ಟಾಪ್ ರೇಟ್ ಬಂದು ಇದುವರೆಗೂ ನಾಕ್ಷಣಲ್ಲಿ ಇನ್ನೂರ ಹತ್ತು ಹೋಗಿದೆ ಅವರೇಜಾಗಿ ನೂರ ಮೂವತ್ತು